ಹಲೋ, ಹಾಯ್, ನಮಸ್ತೆ, welcome to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಹಾಗೆಯೇ ಇವತ್ತು ನನಗೆ ಮೂಡಬಿದ್ರೆಯಲ್ಲಿ ಸ್ವಲ್ಪ ಕೆಲಸ ಇದ್ದದ್ರಿಂದ ಮೂಡಬಿದ್ರೆಗೆ ಹೋಗಬೇಕಾಗಿ ಬಂತು. ಮೂಡಬಿದ್ರೆ ಸಿಟಿ ಇನ್ನೂ ಎಂಟರ್ ಆಗಿರಲಿಲ್ಲ, ಆಗನೇ ತುಂಬಾ ಟ್ರಾಫಿಕ್ ಜಾಮ್ ಇತ್ತು. ನನಗೆ ಅನಿಸ್ತಾ ಇತ್ತು, ಯಾಕಪ್ಪ ಇವತ್ತು ಗಾಡಿಯಲ್ಲಿ ಬಂದು, ನಾನು ಬಸ್ಸಲ್ಲಿ ಆದರೂ ಬಂದಿದ್ದರೆ ಆರಾಮಾಗಿ ಹೋಗ್ಬೋದಿತ್ತಲ್ಲ ಅಂತ. ಆದರೆ ನನಗೆ ಇವತ್ತು ಮೊಸರು ಕುಡಿಕೆ ಉತ್ಸವ ಅನ್ನೋದೇ ಮರೆತೋಗಿತ್ತು. ಹಾಗೆಯೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆ ಟ್ರಾಫಿಕ್ನ ನಡುವಲ್ಲಿ ಹೇಗೇಗೋ ಹೋಗಿ ನನಗೆ ಸ್ವಲ್ಪ ಮಯೂರಿ ಟೆಕ್ಸ್ಟೈಲ್ಸಲ್ಲಿ ಹೋಗಲಿಕ್ಕಿತ್ತು. ಅಲ್ಲಿಗೆ ಬರುವಾಗ ನನಗೆ ಕಂಡಿದ್ದು ಈ ಹುಲಿ ಕುಣಿತ. ಆದರೂ ಕೂಡ ನನಗೆ ಇವತ್ತು ಮೊಸರು ಕುಡಿಕೆ ಉಂಟು ಅನ್ನೋದೇ ಗೊತ್ತಿಲ್ಲ. ಹುಲಿ ಕುಣಿತ ಅಷ್ಟಮಿ ಲೆಕ್ಕದಲ್ಲಿ ಇರ್ಬೋದು, ಜಸ್ಟ್ ಹುಲಿ ಕುಣಿತ ಮಾತ್ರ ಇದೆ ಅಂತೇಳಿ ಅಂದ್ಕೊಂಡು ಸ್ವಲ್ಪ ಹೊತ್ತಲ್ಲಿ ನಿಂತು ಅವರ ಕುಣಿತವೆಲ್ಲ ನೋಡಿ ವಿಡಿಯೋಸ್ ಎಲ್ಲ ಮಾಡಿಕೊಂಡು ನಾನು ಅಲ್ಲಿಂದ ಹೊರಡುವ ಅಂಥೇಳಿ ಹೊರಟೆ. ಆದರೆ ನನಗೆ ಅಲ್ಲಿಂದ ನಿಜವಾಗಿಯೂ ಹೊರಡಲಿಕ್ಕೆ ಮನಸ್ಸಿರಲಿಲ್ಲ. ಯಾಕೆ ಅಂತ ಹೇಳಿದರೆ ಆ ಸೌಂಡು, ಅವರ ಡ್ಯಾನ್ಸ್ ಇದನ್ನೆಲ್ಲ ನೋಡ್ತಾ ಇದ್ರೆ ಉಂಟಲ್ಲ, ಬೇಕಾದರೆ ಇಡೀ ದಿವಸ ನಿಂತ್ಕೊಂಡು ನೋಡುವ ಅಂತ ಅನಿಸಲಿಕ್ಕೆ ಶುರುವಾಗ್ತದೆ, ಅಷ್ಟು ಚೆಂದ ಇರ್ತದೆ. ಅದರಲ್ಲೂ ನನ್ನ ಮಗಳಿಗಂತೂ ಈ ಟೈಗರ್ ಡ್ಯಾನ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಯಾವಾಗಲೂ ಅಷ್ಟೇ ಅವಳು ತುಂಬ ಇಷ್ಟಪಟ್ಟು ನೋಡೋದು ಈ ಟೈಗರ್ ಡ್ಯಾನ್ಸ್ ಒಂದನ್ನೇ. ಹಾಗೆಯೇ ಮಗಳಿಗೆ ತೋರಿಸು ಕೂಡ ಆಗ್ತದಲ್ಲ, ಹಾಗಾಗಿ ವಿಡಿಯೋ ಎಲ್ಲ ಮಾಡಿಕೊಂಡೆ ನಾನು. ಹಾಗೆ ನೋಡಿಲ್ಲಿ ಇವರು ಎಷ್ಟು ಎಫರ್ಟ್ ಹಾಕ್ತಾರೆ ಅಂತ ಹೇಳಿದರೆ, ನಿಜವಾಗಿಯೂ ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ಈ ಡ್ಯಾನ್ಸ್ ಮಾಡ್ತಾರೆ. ಆದರೆ ಉಂಟಲ್ಲ, ಅವರು ಒಂದು ಬೆಳಗ್ಗೆ ಆ ವೇಷವನ್ನೆಲ್ಲ ಧರಿಸಿ ಕುಣಿಲಿಕ್ಕೆ ಶುರು ಮಾಡಿದರೆ ಅವರು ಮನೆಗೆ ಹೋಗಿ ಎತ್ತಲಿಕ್ಕೆ ಎಷ್ಟೊತ್ತಾಗ್ತದೆ ಅಂತಲೇ ಗೊತ್ತಿಲ್ಲ. ಆದರೂ ಪಾಪ ಅವರಿಗೆ ಎಷ್ಟೇ ಸುಸ್ತಾಗಿದ್ದರೂ ಅದನ್ನು ತೋರಿಸದೆ ಜನಗಳಿಗೆ ಮನೋರಂಜನೆ ಕೊಡ್ತಾ ಇರ್ತಾರೆ. ಹಾಗೆ ನಾನು ಮೂಡಬಿದ್ರೆಯಲ್ಲಿ ಕೆಲಸ ಎಲ್ಲ ಮುಗಿಸಿ ಬಂದು ಬರುವಾಗ ನನ್ನ ಮಗಳಿಗೆ ಪಾನಿಪುರಿ ಅಂದರೆ ಭಾರಿ ಇಷ್ಟ. ಹಾಗಾಗಿ ಅಂಗಡಿಯಿಂದ ಕೊಂಡುಕೊಂಡು ಬರೋದಕ್ಕಿಂತ ಮನೆಯಲ್ಲೇ ಮಾಡಿಕೊಡುವ ಅಂತೇಳಿ ಮನೆಯಲ್ಲೇ ತಯಾರು ಮಾಡಿಕೊಟ್ಟೆ. ಅವಳು ಕೂಡ ಖುಷಿಯಿಂದ ತಿಂದಳು. ಇನ್ನು ಪಾನಿಪುರಿ ಎಲ್ಲ ತಿಂದಾಯಿತು. ಬೇರೆ ಕೆಲಸ ಏನಾದರೂ ಇದ್ದರೆ ನೋಡುವ ಅಂತ ಬಂದರೆ ನಮ್ಮ ಅಂಗಳದಲ್ಲಿ ಫುಲ್ಲು ಪಾಚಿ ಕಟ್ಟಿ ಹೋಗಿದೆ. ಅಂತ ಈಗ ಆಲ್ಮೋಸ್ಟ್ ತ್ರೀ ಮಂತಿಂದ ಕಂಟಿನ್ಯೂ ಆಗಿ ಮಳೆ ಬರ್ತಾ ಇರೋದ್ರಿಂದ ಫುಲ್ ಅಂಗಳ ಎಲ್ಲ ಪಾಚಿ ಕಟ್ಟಿದೆ. ನಮ್ಮ ಗೋಡೆ ಕೂಡ ಕಾಣಿಸ್ತಾ ಇರ್ಬೋದು, ಆ ಸ್ಟೇರ್ ಕೇಸ್ನ ಹತ್ರ ಫುಲ್ಲು ಪಾಚಿ ಕಟ್ಟಿದೆ. ನಮಗೆ ತಿರುಗಾಡಲಿಕ್ಕೆ ಕೂಡ ಭಯ ಆಗ್ತಾಯಿತ್ತು, ಯಾಕೆಂದರೆ ಅಮ್ಮ ಕೂಡ ಇದ್ದಾರೆ, ಮಗು ಕೂಡ ಇದ್ದಾಳೆ. ನಾನಾದರೆ ತೊಂದರೆ ಇಲ್ಲ, ಹೇಗಾದರೂ ತಿರುಗ್ತೇನೆ ಅದರಲ್ಲಿ. ಆದರೆ ಅಮ್ಮ ಎಲ್ಲ ಇರುವಾಗ ನಾವು ಆದಷ್ಟು ಜೋಪಾನ ಮಾಡೋದು ಒಳ್ಳೆಯದಲ್ವ. ಕಾಲು ಜಾರಿ ಬಿದ್ದು ಮತ್ತೊಂದು ದೊಡ್ಡ ಸಮಸ್ಯೆ ಕ್ರಿಯೇಟ್ ಆಗೋದಕ್ಕೂ ಮುಂಚೆ ನಾವು ನಮ್ಮ ಸೇಫ್ಟಿ ಮಾಡ್ಕೊಳ್ಳೋದು ಒಳ್ಳೆಯದಲ್ವ. ಹಾಗಾಗಿ ಅಂಗಳಕ್ಕೆ ಫುಲ್ಲು ಸುಣ್ಣ ಹಾಕ್ತಾ ಇದ್ದೇನೆ ಆಯಿತಾ. ಸುಣ್ಣ ಹಾಕಿ ಒಮ್ಮೆ ಚಂದ ಗುಡಿಸಿ ಬಿಟ್ಟರೆ ಉಂಟಲ್ಲ, ಸ್ವಲ್ಪ ಹೊತ್ತು ಹಾಗೆ, ಸ್ವಲ್ಪ ಹೊತ್ತು ಅಂತ ಹೇಳಿದರೆ ಸಂಜೆ ತನಕ ಬಿಟ್ಟರು ಕೂಡ ಒಳ್ಳೆಯದೇ ಆಗ್ತದೆ. ನೋಡಿ, ಈ ರೀತಿ ಫುಲ್ಲು ನಾನು ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ಬಿಡಲಿಕ್ಕೆ ಕೂಡ ಆಗೋದಿಲ್ಲ, ಪುಡಿ ಪುಡಿ ಇರ್ತದಲ್ಲ, ಒಂದೇ ಕಡೆ ರಾಶಿ ಆಗ್ತದೆ. ಹಾಗಾಗಿ ಫುಲ್ ಈ ರೀತಿ ಸ್ಪ್ರೆಡ್ ಮಾಡಿ ಬಿಟ್ಟುಂಟಲ್ಲ, ಅಂಗಳದಲ್ಲಿದ್ದ ಪಾಚಿ ಎಲ್ಲ ಕ್ಲೀನ್ ಆಗ್ತದೆ. ಸ್ವಲ್ಪ ಹೊತ್ತು ಬಿಟ್ಟು ಪುನಃ ಒಮ್ಮೆ ಚಂದ ಮಾಡಿ ಗುಡಿಸಬೇಕು, ಆಗ ಅದರ ಪಾಚಿ ಎಲ್ಲ ಹೋಗ್ತದೆ. ಹಾಗೆಯೇ ನಾನು ಸ್ಲ್ಯಾಪ್ನ ಮೇಲೆ ಹೋಗೋದೇ ತುಂಬ ಟೈಮ್ ಆಗಿತ್ತು, ಈ ಮಳೆ ಬಿಡ್ತಾನೆ ಇರಲಿಲ್ಲಲ್ಲ, ಹಾಗಾಗಿ ನಾನು ಸ್ಲ್ಯಾಪ್ನ ಮೇಲೆ ಕೂಡ ಹೋಗಿರಲಿಲ್ಲ. ಇವತ್ತು ನನ್ನ ಮಗಳು ಆಟ ಆಡ್ತಾ ಹೋಗಿದ್ಲು, ಹಾಗೆಯೇ ನಾನು ಕೂಡ ಹೋಗುವ ಅಂತೇಳಿ ಮೇಲೆ ಬಂದೆ. ಮೇಲೆ ಬಂದು ನೋಡುವಾಗ ಉಂಟಲ್ಲ, ಮೇಲೆ ಕೂಡ ಪಾಚಿ ಕಟ್ಟಿ ಮಾರ್ರೆ, ನೋಡಲಿಕ್ಕೇ ಏಸಿಗೆ ಆಗ್ತಾಯಿತ್ತು, ಆ ರೀತಿಯಾಗಿದೆ, ಫುಲ್ಲು ಪಾಚಿ ಕಟ್ಟಿದೆ. ಹಾಗೆ ನೀರು ಕೂಡ ಬ್ಲಾಕ್ ಆಗಿದೆ. ಈ ನಮ್ಮ ಮನೆಯ ಸುತ್ತ ಉಂಟಲ್ಲ ಮರಗಿಡ ಇರೋದ್ರಿಂದ ಗಾಳಿ ಬಂದಾಗ ಅದರ ಸೊಪ್ಪೆಲ್ಲ ಬಂದು ನಮ್ಮ ಸ್ಲ್ಯಾಪ್ನ ಮೇಲೆ ಬೀಳ್ತದೆ. ಹಾಗಾಗಿ ಅದರದ್ದು ಕಸ ಎಲ್ಲ ಹೋಗಿ ಪೈಪ್ನಲ್ಲಿ ಸಿಕ್ಕಾಕೊಂಡು ನೀರು ಕೂಡ ಹೋಗಲಿಕ್ಕೆ ಆಗ್ತಾಯಿರಲಿಲ್ಲ, ಫುಲ್ಲು ಬ್ಲಾಕ್ ಆಗಿತ್ತು. ಆದರೆ ನನಗೆ ಮೇಲೆ ಬಂದು ಸರಿ ಮಾಡುವ ಅಂತ ಹೇಳಿದರೆ ಮಳೆಯೇ ಬಿಡ್ತಾ ಇರಲಿಲ್ಲ. ಇವತ್ತೊಂದು ಸ್ವಲ್ಪ ಮಳೆ ಬಿಟ್ಟಿತ್ತಲ್ಲ, ಹಾಗಾಗಿ ಮೇಲೆ ಬಂದು ಒಮ್ಮೆ ಸರಿ ಮಾಡುವ ಅಂತೇಳಿ ಸ್ನ್ಯಾ ಸ್ಲ್ಯಾಪಲ್ಲಿ ಬಂದು ಎಲ್ಲ ಕಸ ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೇನೆ. ನಾನು ಕ್ಲೀನ್ ಮಾಡೋದರ ಜೊತೆಗೆ ನನ್ನ ಮಗಳಿಗಂತೂ ಭಾರಿ ಖುಷಿಯಾಗಿದೆ, ಯಾಕಂದರೆ ಅವಳಿಗೆ ನೀರೆಲ್ಲ ನಿಂತಿತ್ತಲ್ಲ, ಅದರಲ್ಲಿ ಆಟ ಆಡಲಿಕ್ಕೆ ಖುಷಿ ಆಗ್ತುಂಟು. ಆದರೆ ನನಗೆ ಭಯ ಆಗ್ತಿತ್ತು, ಇವಳು ಎಲ್ಲಿ ಜಾರಿ ಬಿದ್ದು ಕೈಕಾಲು ಪೆಟ್ಟು ಮಾಡ್ಕೊಳ್ತಾಳಾ ಅಂತೇಳಿ. ಆದರೆ ದೇವರ ದಯೆಯಿಂದ ಏನೂ ಆಗಲಿಲ್ಲ. ಹಾಗೆಯೇ ನೋಡಿ ನಮ್ಮ ಮನೆ ಸುತ್ತಮುತ್ತ ಎಷ್ಟು ಗ್ರೀನರಿ ಇದೆ ಅಂತೇಳಿ. ಹಾಗಂತೇಳಿ ನೀವು ಅನ್ಕೋಬೋದು, ಇವಳೆಂತಪ್ಪ ಕಾಡಿನ ನಡುವಲ್ಲಿ ಮನೆ ಮಾಡಿ ಕುಟ್ ಕೂತ್ಕೊಂಡಿದ್ದಾಳೆ ಅಂತ. ಕಾಡಿನ ನಡುವಲ್ಲಿ ಮನೆ ಮಾಡಿ ಕೂತ್ಕೊಂಡಿದ್ದೀವಿ ಅನ್ನೋದಕ್ಕಿಂತನೂ ಪ್ರಕೃತಿಯ ನಡುವಲ್ಲಿದ್ದೇವೆ ಅಂತ ಹೇಳಲಿಕ್ಕೆ ಖುಷಿ ಪಡ್ತೇನೆ ನಾನು. ಹಾಗೆಯೇ ನಾನು ಮತ್ತು ನನ್ನ ಮಗಳು ನಮ್ಮ ಕೆಲಸ ಎಲ್ಲ ಮುಗಿಸಿ ಚಿಕನ್ ತೆಗೆದುಕೊಂಡು ಬರುವ ಅಂತೇಳಿ ಹೊರಟ್ವಿ. ಯಾಕೆ ಅಂತ ಹೇಳಿದರೆ ನನ್ನ ಮಗಳ ಆರ್ಡರ್ ಆಗಿತ್ತು ಬೆಳಗ್ಗೆಯೇ, ನನಗೆ ನಾಳೆ ಟಿಫನ್ಗೆ ಕಡುಬು ಮಾಡಿಕೊಡಿ ಅಮ್ಮ, ಮ ಶಾಲೆಯಲ್ಲಿ ಬೇರೆ ಮಕ್ಕಳೆಲ್ಲ ಕಡುಬು ತೆಗೆದುಕೊಂಡು ಬರ್ತಾಳೆ, ಆದರೆ ನನಗೆ ಮಾತ್ರ ಕಡುಬು ಮಾಡಿ ಕೊಡುವುದೇ ಇಲ್ಲ ನೀವು ಅಂತ. ಹಾಗಾಗಿ ಅಮ್ಮ ಎಂತ ಮಾಡಿದರು, ಕಡುಬು ಮಾಡಲಿಕ್ಕೆ ಅಂತೇಳಿ ಕುಸಲಕ್ಕಿಯನ್ನು ನೆನೆಸಲಿಕ್ಕೆ ಹಾಕಿದರು. ಬಟ್ ನಾನು ಮಗು ಹತ್ರ ಕೇಳಿದೆ, ನಿನಗೆ ಕಡುಬು ಆಗ್ಬೋದಾ ಅಥವಾ ಸೇವಿಗೆ ಆಗ್ಬೋದಾ ಅಂತೇಳಿ. ಅವಳು ಒಮ್ಮೆ ನನಗೆ ಕಡುಬೇ ಆಗ್ಬೋದು ಅಂತ ಹೇಳಿದ್ಲು. ಬಟ್ ನಾನು ಮತ್ತೆ ಹೇಗೋ ಕನ್ವಿನ್ಸ್ ಮಾಡಿ ಸೇವಿಗೆ ಮಾಡುವ, ಚೆಂದ ಆಗ್ತದೆ ತಿನ್ನಲಿಕ್ಕೆ ಅಂತೇಳಿ ಅವಳನ್ನು ಕನ್ವಿನ್ಸ್ ಮಾಡಿದೆ. ಹಾಗೆಯೇ ಸೇವಿಗೆ ಅಂತ ಹೇಳಿದ ಮೇಲೆ ಚಿಕನ್ ಸಾಂಬಾರಿಲ್ಲ ಅಂದರೆ ತಿನ್ನಲಿಕ್ಕೆ ಚೆಂದ ಆಗ್ತದಾ? ಖಂಡಿತವಾಗಿಯೂ ಚೆಂದ ಆಗಲ್ಲ. ಅದಕ್ಕೆ ಮತ್ತೊಂದು ಆಪ್ಷನ್ ಉಂಟು, ತೆಂಗಿನಕಾಯಿ ಹಾಲು ಕೂಡ ಮಾಡ್ಬೋದು. ತೆಂಗಿನಕಾಯಿ ಹಾಲು ಕೂಡ ತುಂಬ ಟೇಸ್ಟಿಯಾಗಿರ್ತದೆ. ಆದರೆ ನನಗೆ ಸ್ವಲ್ಪ ದೂರ ಅದು, ಅಂದರೆ ಅದು ಸ್ವೀಟ್ ಇರ್ತದಲ್ಲ, ಹಾಗಾಗಿ ಸ್ವಲ್ಪ ನನಗೆ ದೂರ. ಹಾಗೆ ಮಗಳಿಗೆ ಟಿಫನ್ಗೆ ತೆಂಗಿನಕಾಯಿ ಹಾಲನ್ನೇ ಕೊಡುವ ಅಂತ ಎನಿಸಿದ್ದು. ಅದು ನೋಡಿ ಇಲ್ಲಿ ನನ್ನ ಚಿಕನೆಲ್ಲ ಕ್ಲೀನ್ ಮಾಡಿ ಅಮ್ಮನಿಗೆ ವಾಶ್ ಮಾಡಿ ಕೊಟ್ಟು ನಮ್ಮ ಗಣೇಶಣ್ಣನ ಮನೆಗೆ ಹೋಗುವ ಅಂತ ಹೊರಟ್ವಿ. ನಮ್ಮ ಚಾರ್ವಿಗೆ ಗಣೇಶಣ್ಣನ ಮನೆಗೆ ಹೋಗೋದೇ ತುಂಬ ದಿವಸ ಆಯಿತು. ಯಾಕಂದರೆ ಈಗ ಸ್ಕೂಲು, ಸ್ಕೂಲಿಂದ ಬಂದ ನಂತರ ಟ್ಯೂಷನ್, ಹಾಗಾಗಿ ಅವಳಿಗೆ ಟೈಮೇ ಸಿಗೋದಿಲ್ಲ. ಸಂಡೇ ಇದ್ದರೆ ಡ್ಯಾನ್ಸ್ ಕ್ಲಾಸ್. ಹಾಗಾಗಿ ಇವತ್ತು ಗಣೇಶಣ್ಣನ ಮನೆಗೆ ಹೋಗಿ ಮಾತಾಡಿಸಿ ಸೇವಿಗೆ ಮಣೆಯನ್ನು ತಗೊಂಡ್ಕೊಂಡು ಬಂದ್ವಿ. ಹಾಗೆ ಅವ್ರ ಮನೆಯಲ್ಲಿ ಒಂದು ಫ್ಯಾಷನ್ ಫ್ರೂಟ್ ಕೂಡ ಆಗಿತ್ತು, ಅದನ್ನು ನನ್ನ ಮಗಳಿಗೆ ತಂದು ಕೊಟ್ಟರು. ಮತ್ತೊಂದು ವಿಷಯ ಎಂತ ಗೊತ್ತುಂಟಾ, ಈ ಮಳೆಗೆ ಎಷ್ಟು ಹೊಟ್ಟೆ ಕಿಚ್ಚಿರ್ಬೋದು ನೋಡಿ. ನಾನು ಸುಣ್ಣ ಎಲ್ಲ ಹಾಕಿ ಇಡೀ ಸ್ಪ್ರೆಡ್ ಮಾಡಿ ಇಟ್ಟಿದ್ದೆಲ್ಲ, ಅದಾದ ನಂತರ ಸಿಕ್ಕಾಪಟ್ಟೆ ಮಳೆ ಮಾರ್ರೆ. ನನಗೆ ಅನಿಸ್ತು ಚೆಕ್ಕೆಂತ ಐದು ಕಿಲೋ ಸುಣ್ಣವನ್ನು ನೀರಿನಲ್ಲಿ ಹೋಮ ಮಾಡಿದಾಗೆ ಆಯಿತು. ಐದು ಕಿಲೋ ಸುಣ್ಣ ಮಾತ್ರ ಅಲ್ಲ, ನನ್ನ ಶ್ರಮ ಕೂಡ ವ್ಯರ್ಥ ಆಯ್ತಲ್ಲ ಅಂತ ಅನಿಸ್ತು. ಹಾಗೆಯೇ ಇನ್ನು ಸೇವಿಗೆ ಮಾಡಬೇಕಲ್ಲ, ಹಾಗೆಯೇ ಬಿಟ್ಟು ಹೋದರೆ ಅಮ್ಮನಿಗೆ ಕಷ್ಟ ಆಗ್ತದೆ ಅಂತೇಳಿ ಅಕ್ಕಿ ಎಲ್ಲ ರುಬ್ಬಿ ಕಡುಬು ಮಾಡಿ ನೋಡಿ ಒಂದು ಮೀಡಿಯಮ್ ಸೈಜ್ನಲ್ಲಿ ಕಡುಬು ಮಾಡಿ ಉಂಟಲ್ಲ, ಅದನ್ನು ಬೇಯಲಿಕ್ಕೆ ಇಡಬೇಕು. ನಾನು ಬೇಗ ಬೇಗ ಮಾಡ್ತಾಯಿದ್ದೆ, ಯಾಕೆಂತ ಹೇಳಿದರೆ ಪುನಃ ನನಗೆ ಫೋರ್ ತರ್ಟಿಗೆ ಡ್ಯೂಟಿ ಜಾಯ್ನ್ ಆಗಬೇಕಲ್ವಾ, ಹಾಗಾಗಿ.
ಇನ್ನು ಹಾಗೆಯೇ ಬಿಟ್ಟು ಹೋದರೆ ಅಮ್ಮನಿಗೆ ಮಗುವನ್ನು ಸುಧಾರಿಸಿಕೊಂಡು ಬಾಕಿದ ಕೆಲಸ ಎಲ್ಲ ಮಾಡಿಕೊಂಡು ಅದರೊಟ್ಟಿಗೆ ಇದನ್ನು ಮಾಡಲಿಕ್ಕೆ ಕೂಡ ಕಷ್ಟ ಆಗ್ತದಲ್ಲ. ಹಾಗಾಗಿ ನಾನೇ ನನ್ನಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಬೇಗ ಬೇಗ ನಾನಿಲ್ಲಿ ಕಡುಬು ಮಾಡ್ತಾ ಇದ್ದೇನೆ. ಕಡುಬು ಮಾಡುವಾಗಲೂ ಕೂಡ ನನ್ನ ಮಗಳ ಚೊರೆ ಆಗ್ತಿತ್ತು, ನನಗೆ ಸ್ವಲ್ಪ ಕೊಡಿ, ನನಗೆ ಕೂಡ ಕಡುಬು ಮಾಡಲಿಕ್ಕೆ ಉಂಟು ಅಂತೇಳಿ. ಆದರೆ ನನಗೆ ಅವಳಲ್ಲಿ ಆಟ ಆಡ್ಕೊಂಡು ಕೂತ್ಕೊಳ್ಳಿಕ್ಕೆ ನನಗೆ ಖಂಡಿತವಾಗಿಯೂ ಟೈಮ್ ಇರಲಿಲ್ಲ. ಹಾಗಾಗಿ ಅವಳಿಗೆ ಜೋರು ಮಾಡ್ತಾ ಮಾಡ್ತಾನೆ ನಾನಿಲ್ಲಿ ಕಡುಬು ಮಾಡ್ತಾ ಇದ್ದೆ. ಅವಳ ಕೈಗೆ ಸಿಕ್ಕಿದ್ರೆ ಉಂಟಲ್ಲ, ಮತ್ತು ನಮಗೆ ಪುನಃ ಅದನ್ನು ತಿನ್ನಲಿಕ್ಕೆ ಇಲ್ಲ, ಹಾಗೆ ಮಾಡಿ ಹಾಕ್ತಾಳೆ. ಹಾಗೆಯೇ ನಾನು ಅಲ್ಲಿಂದ ಸೀದಾ ಡ್ಯೂಟಿ ಹೋಗಿ ಡ್ಯೂಟಿಯಿಂದ ಮುಗಿಸಿ ಬರುವಾಗ ನನ್ನ ಮಗಳು ಚಾವಡಿಯಲ್ಲಿ ಒಬ್ಬಳೇ ಕೂತ್ಕೊಂಡಿದ್ದಾಳೆ. ಎಂತ ಮಾಡ್ತಿದ್ದಾಳೆ ಅಂತ ನೋಡುವ ಅಂತೇಳಿ ಬಂದರೆ ಅವಳದ್ದು ಇಲ್ಲಿ ಬೇರೆಯೇ ಕೆಲಸ ಆಗ್ತಾ ಉಂಟು. ಅಲ್ಲಿ ನೋಡಿ, ಮದ್ರಂಗಿಯ ಟ್ಯೂಬನ್ನು ಕಟ್ ಮಾಡಿ ಅದರಿಂದ ಮದ್ರಂಗಿ ತೆಗೆದುಕೊಂಡು ಕೈಗೆ ಇಡೀ ಮೆತ್ತಿಕೊಳ್ತಾ ಇದ್ದಾಳೆ. ಹಾಗೆ ನಾನು ಅವಳಿಗೆ ಖುಷಿ ಬಂದಾಗೆ ಮಾಡಲಿ ಅಂತೇಳಿ ಸುಮ್ಮನಾದೆ. ನಾನಿಲ್ಲಿ ಸೇವಿಗೆ ಮಾಡಲಿಕ್ಕೆ ಅಂತ ಬರುವಾಗ ಅವಳು ಎಷ್ಟು ಬೇಗ ಕೈ ತೊಳೆದು ಓಡಿ ಬಂದಿದ್ದಾಳೆ ಗೊತ್ತುಂಟ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಕಡುಬು ಮಾಡಿಕೊಂಡ್ರೆ ಆ ಮಿಷನ್ಗೆ ಕರೆಕ್ಟ್ ಅಳತೆಯಲ್ಲಿ ಮಾಡಿಕೊಂಡ್ರೆ ಉಂಟಲ್ಲ, ಅದಕ್ಕೆ ಹಾಕಿ ಸೇವಿಗೆ ಮಾಡಲಿಕ್ಕೆ ಸುಲಭ ಆಗ್ತದೆ. ಹಾಗೆಯೇ ಬಿಸಿ ಬಿಸಿ ಇರುವಾಗಲೇ ಸೇವಿಗೆ ಮಾಡೋದಾದರೆ ಮತ್ತೊಬ್ಬರ ಹೆಲ್ಪ್ ಬೇಕಂತ ಏನಿರುವುದಿಲ್ಲ. ಇಲ್ಲದಿದ್ದರೆ ನಮಗೆ ಎರಡು ಕೈ ಕೂಡ ಸೇವಿಗೆ ಹೊತ್ತಲಿಕ್ಕೆ ಬೇಕಾಗ್ತದೆ, ಮತ್ತೊಬ್ಬರು ಯಾರಾದರೂ ಅದನ್ನು ಹಿಡಿಲಿಕ್ಕೆ ಬೇಕಾಗ್ತದೆ. ಆದರೆ ಇಲ್ಲಿ ನಾನು ಆಗ ತಾನೇ ಒಲೆಯಿಂದ ಇಳಿಸಿದ್ರಿಂದ ಬಿಸಿ ಬಿಸಿ ಇತ್ತು, ನಿಮಗೇನೆ ಗೊತ್ತಾಗ್ತಿರ್ಬೋದು, ಲೈಟಾಗಿ ಹೊಗೆ ಹೋಗೋದು ಕೂಡ ಕಾಣಿಸ್ತಾ ಉಂಟು. ತುಂಬ ಬಿಸಿ ಬಿಸಿಯಾಗಿತ್ತು. ಹಾಗೆ ನನಗೆ ಸೇವಿಗೆ ಮಾಡಲಿಕ್ಕೆ ಕೂಡ ಸುಲಭ ಆಯಿತು. ಹಾಗೆ ನನ್ನ ಮಗಳು ಕೂಡ ತುಂಬ ಖುಷಿಯಿಂದ ನೋಡ್ತಾ ಇದ್ದಾಳೆ, ಇದೆಂತ ಮಾಡೋದು ಅಮ್ಮ ಅಂತೇಳಿ. ಹಾಗೆಯೇ ಸೇವಿಗೆ ಆದ ಕೂಡಲೇ ಅಮ್ಮ ನನಗೆ ಸ್ವಲ್ಪ ಹಾಕಿಕೊಡಿ, ನನಗೆ ಹಸಿವಾಗ್ತಾ ಉಂಟು, ತಿಂತೇನೆ ಅಂತ ಹೇಳಿದ್ಲು. ಅವಳಿಗೆ ಈ ರೀತಿ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಉಂಟಲ್ಲ, ಖುಷಿಯಿಂದ ತಿಂತಾಳೆ. ಹಾಗೆ ಮತ್ತೊಂದು ವಿಷಯ ಉಂಟು ಅವಳದ್ದು, ಈ ಸ್ವಲ್ಪ ಗಸಿ ಗಸಿ ಏನಾದರೂ ಕಾಣಿಸ್ತು ಅಂದರೆ ಮತ್ತೆ ಅದನ್ನು ತಿನ್ನುವುದಿಲ್ಲ ಅವಳು. ನನಗೆ ಅದು ಬೇಡವೇ ಬೇಡ, ಅದು ಗಲೀಜೆ ಅಂತ ಹೇಳ್ತಾಳೆ. ಈ ರೀತಿ ಏನಾದರೂ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾಳೆ. ಹಾಗೆಯೇ ನೋಡಿ, ಇಲ್ಲಿ ನಾನು ಕೆಲಸ ಬಿಟ್ಟು ಬಂದ ಕೂಡಲೇ ನನ್ನ ಕೆಲಸ ಇಲ್ಲಿ ಶುರುವಾಗಿತ್ತು. ಬೆಳಗಿಂದ ಕೆಲಸ ಮಾಡಿ ಸಾಕಾಗಿತ್ತು ಮಾರ್ರೆ, ಒಮ್ಮೆ ಇದನ್ನು ಮಾಡಿ ಚಂದ ಸ್ನಾನ ಮಾಡಿ ಊಟ ಮಾಡಿ ಮಲಗಿದರೆ ಸಾಕು ಅಂತೇಳಿ ಹಾಗೆ ಹೋಗಿತ್ತು. ಆದರೂ ಎಂತ ಮಾಡೋದು, ಏನಾದರೂ ಮಾಡಬೇಕು ಅಂತ ಹೇಳಿದರೆ ಕಷ್ಟ ಪಡಲೇಬೇಕಾಗ್ತದೆ. ಕಷ್ಟಪಡದೆ ನಮಗೆ ಸುಖ ಸಿಗುವುದಕ್ಕೆ ಸಾಧ್ಯವೇ ಇಲ್ಲ ಅಲ್ಲ. ನಮಗೆ ಕೂತಲ್ಲಿಯೇ ಎಲ್ಲ ಆಗಬೇಕು ಅಂದರೆ ಆಗ್ತದಾ? ಇಲ್ಲ. ನಮ್ಮ ಕಷ್ಟಕ್ಕೆ ಅದಕ್ಕೆ ಸಿಗುವಂಥ ಪ್ರತಿಫಲ ಅಂತ ಹೇಳ್ಕೊಬೋದು ಅಷ್ಟೇ. ನೋಡಿ, ಇಲ್ಲಿ ನಾನು ಈ ರೀತಿ ಸೇವಿಗೆ ಮಾಡ್ತಿದ್ದೇನೆ. ಅಮ್ಮ ಕೂಡ ಬಂದರು ಹೆಲ್ಪ್ ಮಾಡಲಾ ಅಂತೇಳಿ, ಬಟ್ ನಾನು ಬೇಡ ಅಂತ ಹೇಳಿದೆ. ಯಾಕೆಂದರೆ ಅವರಿಗೆ ಗಂಟು ಕೂಡ ನೋವಲ್ಲ, ಅವರಿಗೆ ಕೂತ್ಕೊಂಡ್ರೆ ನಿಲ್ಲಲಿಕ್ಕೆ ಕಷ್ಟ ಆಗುತ್ತದೆ. ಹಾಗಾಗಿ ಬೇಡ ಅಂತೇಳಿ ನಾನೇ ಇಲ್ಲಿ ಮಾಡ್ತಾ ಇದ್ದೇನೆ. ನಾವು ಸ್ಕೂಲ್ ಹಾಗೆ ಕಾಲೇಜ್ಗೆ ಹೋಗುವ ಟೈಮಲ್ಲಿ ನಮ್ಮ ಮೈಂಡ್ನಲ್ಲಿ ಹೇಗಿತ್ತು ಅಂದರೆ, ಸೇವಿಗೆ, ಕೋಳಿ ಸಾಂಬಾರು ಇದೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಮಾತ್ರ ಮಾಡಿ ತಿನ್ನಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನನ್ನ ಭಾವನೆಯಲ್ಲಿತ್ತು. ಯಾಕೆ ಅಂತ ಹೇಳಿದರೆ ನಮಗೆ ಅಷ್ಟು ಕಷ್ಟ ಆಗ್ತಿತ್ತು. ಈ ಸೇವಿಗೆ ಮಾಡೋದಿರಲಿ, ನಮಗೆ ಊಟಕ್ಕೆ ಸರಿಯಾಗಿ ಸಾರು ಕೂಡ ಇರ್ತಾ ಇರಲಿಲ್ಲ. ಕೆಲವು ಮಂದಿ ನಮಗೆ ಅದನ್ನು ಹೇಳಿ ಕೂಡ ಹಂಗಿಸಿದ್ದಾರೆ, ಅವರಿಗೆ ಏನಪ್ಪ ಮೂರು ದಿವಸಕ್ಕೆ ಒಂದು ಸಾರು ಮಾಡಿದರೆ ಸಾಕಾಗ್ತದೆ, ಅವರೇನು ನಮ್ಮಾಗೆ ದಿನ ದಿನ ಸಾರು ಮಾಡ್ತಾರಾ ಅಥವಾ ದಿನ ದಿನಕ್ಕೆ ಏನಾದರೂ ತಿಂಡಿ ಮಾಡ್ತಾರಾ ಅಂತೇಳಿ ಹೇಳಿ ಹಂಗಿಸಿದ್ದು ಕೂಡ ನಮಗೆ ಗೊತ್ತುಂಟು, ನಮ್ಮ ಕಿವಿಯಾರೆ ಕೇಳಿದ್ದೇವೆ. ಆದರೆ ಎಂತ ಮಾಡೋದು, ನಮ್ಮ ಪರಿಸ್ಥಿತಿ ಆಗ ಹಾಗೇ ಇತ್ತು. ಹಾಗಾಗಿ ನಾವು ಎಂತ ಮಾತಾಡಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ ಅವರಲ್ಲಿ. ಆದರೆ ಎಂತ ಗೊತ್ತುಂಟಾ, ಈಗ ದೇವರ ದಯೆಯಿಂದ ನಮಗೆ ಹೊಟ್ಟೆಗೆ ತಿನ್ನಲಿಕ್ಕೆ ಹಾಗೆ ಹಾಕಲಿಕ್ಕೆ ಬಟ್ಟೆಗೆ ಯಾವುದಕ್ಕೆ ಕೂಡ ತೊಂದರೆಯೇ ಇಲ್ಲ. ಮತ್ತು ಒಂದು ಎಂತ ಗೊತ್ತುಂಟಾ, ನಮ್ಮ ಪರಿಶ್ರಮದ ಜೊತೆಗೆ ಸ್ವಲ್ಪ ತಾಳ್ಮೆ ಕೂಡ ಇದ್ದರೆ ಮಾತ್ರ ನಾವು ಒಂದು ಲೆವೆಲ್ಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆಯೇ ನೋಡಿ ಇಲ್ಲಿ ಸೇವಿಗೆ ಕೂಡ ರೆಡಿಯಾಗಿತ್ತು. ಅದರೊಟ್ಟಿಗೆ ಬಿಸಿ ಬಿಸಿ ಚಿಕನ್ ಸಾಂಬಾರು ಹಾಕ್ಕೊಂಡು ಗಟ್ಟಿ ತಿಂದು ಇನ್ನು ಮಲಗುವ ಅಂತೇಳಿ ಹೊರಟಿದ್ದು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.